ನಮಸ್ಕಾರ. ನನ್ನ ಮಗನ ತ್ರಿಲೋಕ ಬರಹದ ಪ್ರಕಾಶನದಿಂದ ಮತ್ತೊಂದು ಎರಡನೇ ಪುಸ್ ಪುಸ್ತಕದ ಮುಖಪುಟ ಬಿಡುಗಡೆ ಮಾಡ್ತಾ ಇದ್ದೀನಿ. ನನಗಂತೂ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಖುಷಿ ಆಗ್ತಾ ಇದೆ ಅಂದರೆ, ಇಲ್ಲಿ ನೋಡಿ, ಕಾಣುವಂತೆ ಕಾಣದಂತೆ ಹೆಸರೇ ಒಂಥರ ವಿಚಿತ್ರವಾಗಿದೆ, ಕುತೂಹಲಕಾರಿಯಾಗಿದೆ. ಕಾಣುವಂತೆ ಏನು, ಕಾಣದಂತೆ ಏನು ಅಂತ ಓದುಗರನ್ನು ಓದಲಚ್ಚುವಂಥ ಒಂದು ವಾಕ್ಯದೊಂದಿಗೆ ಈ ಮುಖಪುಟವನ್ನು ನಾನಿವತ್ತು ಬಿಡುಗಡೆ ಮಾಡಿದ್ದೀನಿ. ನಂಗೆ ತುಂಬ ಖುಷಿ ಆಗ್ತಾ ಇದೆ. ನನ್ನಂಥ ಒಬ್ಬ ಕಲಾವಿದೆ, ಒಬ್ಬ ಕ ಮಾತುಗಾರ್ತಿಯಾಗಿ ನಾನು ಸಮಾಜದ ಆಗು ಹೋಗುಗಳನ್ನು ತಿಳಿಸುವುದರ ಮುಖಾಂತರ, ಇನ್ನೊಬ್ಬರಿಗೆ ಸ್ಫೂರ್ತಿ ಆಗ್ತಕ್ಕಂಥ ಮಾತುಗಳನ್ನು ಆಡುವುದರ ಮುಖಾಂತರ ಸಮಾಜಕ್ಕೆ ಒಂದಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ದೀನಿ. ಇಂಥ ತ್ರಿಲೋಕ ಬರಹದ ಪ್ರಕಾಶನದ ಪ್ರಕಾಶಕರು ಏನು ಮಾಡ್ತಾರಂದರೆ, ಒಳ್ಳೊಳ್ಳೆ ಕತೆ, ಕಾದಂಬರಿ, ಕಾವ್ಯಗಳನ್ನು ತಗೊಂಡು ಆ ಪ್ರಕಾಶನದಿಂದ ಅದನ್ನು ಮುದ್ರಣಗೊಳಿಸಿ ಜನಗಳೇ ಮುಟ್ಟತಕ್ಕಂಥ ಕೆಲಸವನ್ನು ಪ್ರಕಾಶಕರು ಮಾಡ್ತಾರೆ. ಅದೇ ರೀತಿಯಾಗಿ ಕಾಣುವಂತೆ ಕಾಣದಂತೆ ಪುಸ್ತಕದಲ್ಲಿ ನಮ್ಮ ಸಮುದಾಯದವರೇ ಹೆಚ್ಚು ಬರೆದಂಥ ಕವಿತೆ, ಕವನಗಳು ಸಹ ಅದರಲ್ಲಿದ್ದಾವೆ. ಅದೇ ರೀತಿಯಾಗಿ ನಮ್ಮ ಸಮುದಾಯವನ್ನು ಪ್ರೋತ್ಸಾಹಿಸ್ತಕ್ಕಂಥ ಕವಿಗಳು ಅದರಲ್ಲಿ ಕತೆ ಕವನಗಳನ್ನು ಬರೆದಿದ್ದಾರೆ. ನಿಜವಾಗೂ ಅದು ಓದ್ತಕ್ಕಂಥ ಪುಸ್ತಕ. ಎಲ್ಲರೂ ದುಡ್ಡು ಕೊಟ್ಟು ಪುಸ್ತಕವನ್ನು ತಗೊಳ್ಳೋದ್ರ ಮುಖಾಂತರ ಆ ಪುಸ್ತಕಕ್ಕೆ ಒಂದು ಇದು ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಕಾಣುವಂತೆ ಕಾಣದಂತೆ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಬೆಂಗಳೂರಿನ ಸುಚಿತ್ರಾ ಫಿಲಂ ಸೊಸೈಟಿಯಲ್ಲಿ ಸಂಜೆ ನಾಲ್ಕು ಮೂವತ್ತಕ್ಕೆ ಬಿಡುಗಡೆಗೊಳ್ಳಲಿದೆ. ಆ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ಅಲ್ಲಿ ನಾವು ನೀವು ಎಲ್ಲರೂ ಸೇರಿ ಈ ಪುಸ್ತಕವನ್ನು ಬಿಡುಗಡೆ ಮಾಡೋಣ. ನಮಸ್ಕಾರ.